ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋದು ಕಾರಣ ಏನು ಅಂತಂತಂದ್ರೆ, ನಮ್ದು ಒಂದು ಮನೋರಂಜನೆಗಾಗಿ ಮಾಡೇವು ನಾವು. ಆದ್ರೆ ಮನೆ ಒಳಗೆ ಆಗು ಒಂದು ಸ್ಟೋರಿ ಇದೆ. ಮನೆ ಆಜು ಪಕ್ಕ ಅಕ್ಕಪಕ್ಕ ಇದ್ದವ್ರು ಯಾವ ಥರ ನಮ್ಮ ಮನೆ ಒಳಗಿನ ಹೆಣ್ಮಕ್ಳು ಕೆಡ್ತಾರಲ್ಲ, ಆ ಥರ ಒಂದು ತೊಗೊಂಡೇವ್ರಿ ಇದೆ. ಇದನ್ನ ವಿಡಿಯೋ ಪೂರ್ತಿ ನೋಡ್ರಿ. ನೋಡಿ ನಿಮಗೆ ಏನಂತೇಳಿ ಅನಿಸ್ತೈತಲ್ಲ, ಅದ್ರ ಬಗ್ಗೆ ನಮಗೊಂದು ಕಮೆಂಟ್ ಹಾಕ್ರಿ. ವಿಡಿಯೋ ಮಾತ್ರ ಪೂರ್ತಿ ನೋಡ್ರಿ, ನಿಮಗೆ ಎಲ್ಲ ಅರ್ಥ ಆಗ್ತೈತಿ. ನಮಸ್ಕಾರ.
ದೇವ್ರ ಪುಣ್ಯಂದ ಯವ್ವ, ಈ ಸಲ ಪೀಕ ಮಸ್ತ್ ಬಂದೈತಿ ಯವ್ವ. ಒಟಾಣಿ ಎಂತ ಚಂದ ಬಂದೈತಿ. ಗೊಂಜಾಳು ಎಂತ ಚಂದ ಬಂದೈತಿ, ಇತ್ತು ಜ್ವಾಳನು ಚಂದ ಬಂದೈತಿ. ಗಂಡ ಒಬ್ಬವ ರೋಗ ಹಚ್ಕೊಂಡ್ ಕ್ಯಾಶ ಬಾಯಾಗ ಮಣ್ಣ್ ಹಾಕೊಂಡ್ ಹೋದ ಮೂಳ. 3 ತಿಂಗಳ ಆತ ಯವ್ವ, ಜೀವನ ಹಿಂಗ ಚಂದ ಹೊಂಟೈತಿ. ಹಿಂಗ ಹೋಗ್ಬೇಕು ಯವ್ವ. ಕಕ್ಕೇರಿ ಬಿಷ್ಟವ್ವ, ಮುಖವ್ವ, ಚಿಚಡಿ ಮಾಯಕ್ಕ, ಗುಡ್ಡದೆಲ್ಲವ್ವ, ನನ್ನ ಜೀವನ ಹಿಂಗ ಹೋಗ್ಲಿವಾ ಸಾಗಸುಂತ.
ಚನ್ನಿ ಕಡೆ ಹೋಗಿ ಈಗ ಆಕಿಗೆ ನಮ್ದು ಬಡ್ಡಿ ರೊಕ್ಕದ ಎಲ್ಲ ವ್ಯವಹಾರ ಏನೈತಲ್ಲ ಈಗ ಹೇಳ್ಬೇಕು.
ಹಾಂ. ಹೌದು.
ಆಕಿ ಗಂಡ ಸತ್ತ 3 ತಿಂಗಳಾತ ಈಗ ಮೊದಲ.
ಹ್ಞೂ.
ನಾವು ಈಗ ನಾಳೆ ಇನ್ನೂ ಒಂದು ಸ್ವಲ್ಪ ಬೀಡ ಹೋಗ್ಲಿ ಹೆಣ್ಣು ಮಗಳು ಅಂತಂತೇಳಿ ನಾವು ಏನಾರ ಬಿಟ್ವಿ ಅಂತಂತಂದ್ರೆ ನಾಳೆ ನಮ್ಮ ರೊಕ್ಕಕ್ಕೆ ಧಕ್ಕಿ ಹತ್ತತಿ.
ಹ್ಞೂ. ಹೌದು ಹೌದು.
ಈಗ ಏನೈತಲ್ಲ ನಾವು ಆಕಿಗೆ ತಿಳಿಸ್ಬೇಕು.
ರೊಕ್ಕ ಕೇಳ್ಬೇಕು ನಾವು. ಅವ ಯಾ ಚಲೋ ಕೆಲ್ಸಕ್ಕೆ ತಗೊಂಡಿದ್ದ ರೊಕ್ಕ.
ಇಲ್ಲ ಅಂತ ಬಡ್ಡಿ ಹಸಲು ಕೂಡಿ ಎಲ್ಲಿಗೆ ಹೊಂಟತದ ಹಂಗದ.
ಹ್ಞೂ.
ಈಗ ಕೇಳ್ಬೇಕು ನಾವು ಆಕಿಗೆ.
ಹೇಳುನಂತ ನಡೀರಿ, ಇದು ಹೋಗುರಂತ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ನೀನ ಇಲ್ಲೇ ನಿಂದ್ರ, ಕದ ಹಾಕೊಂಡು ಒಳಗ್ ಕುಂತಾಳಾಕಿ, ಹೊರಗೆ ಕರಿತಾಳಾಕಿ. ಹಾ, ಏ ಹೊರಗ್ ಬಾರ್ಬಿ ಚೆನ್ನಿ, ಒಳಗ್ ಕುತ್ಕೊಂಡ ಯಾರು ಅಂತ ಕೇಳ್ತೀಯನ?
ಯಾರ್ರಿ? ಯಾರ್ ನೀವು?
ನಾವ ಈ ಪಕ್ಕದ ಊರವ್ರು ನಾವ.
ಹಾ ರೀ.
ನಿನ್ನ ಗಂಡ ನಮ್ ಕಡೆ ಸಾಲ ಮಾಡಿದ್ದ.
ಅಂತ ಎದಕ್ ಮಾಡಿದ್ದ ಸಾಲ ನಿಮ್ ಕಡೆ ಅಷ್ಟ್ರಕ್ಕ?
ಎದಕ್ ಮಾಡಿದ್ದ?
ಹಾ.
ಅವ ಮಾಡಿದ್ದೆಲ್ಲ ಆಮ್ಯಾಗ ಹೇಳ್ತಾನ ನಾನೇ.
ಹಾ, ಎಷ್ಟ್ ಮಾಡ್ಯಾನ್ರಿ?
ಅವ ಬಡ್ಡಿ ಹಸಲು ಆಮ್ಯಾಗ ಚಕ್ಕರ್ ಬಡ್ಡಿ ಎಲ್ಲಾ ಸೇರಿ 2 ಲಕ್ಷ ರೂಪಾಯಿ ಆಗೈತದೆ.
ಹೌದಾ? ಮತ್ತ ನಾ ಸಿಟಿ ಊರಾಗ ಇದ್ದಾಗ ಮಾಡಿದ್ದ ಸಾಲ ಅಟ್ಟ ಗೊತ್ತೈತಿಪ್ಪ, ನಿಮ್ ಕಡೆ ಮಾಡಿದ ಸಾಲ ನಮ್ಗೆ ಗೊತ್ತಿಲ್ಲ.
ನನಗ ನಿಮ್ ಕಡೆ ನನ್ನ ಕಡೆ ಮಾಡಿದ್ದ ಸಾಲದ ಬಗ್ಗೆ ಪ್ರೂಫ್ ಐತಿ ಎಲ್ಲ.
ಪ್ರೂಫ್ ಇದ್ರೆ ನಾನೇನ್ ಮಾಡ್ಲಿ? ಈಗ ಹೋಗಿ ಮಣ್ಣು ಹಾಕೊಂಡ್ ಕುಂತಾನ ಕುನ್ಯಾಗ.
ಹೊಲದ್ದೆಲ್ಲ ಬಾಂಡ್ ನನ್ನ ಕಡೆ ಸಹಿ ಮಾಡಿಟ್ಟಾನವ.
ಅವ್ನ ಒಬ್ಬನ್ ಸಹಿ ಮಾಡ್ರೆ ಬಾಡ್ ಹಂಗ ನೀ ಹೊಲಾಗ ನಿಂದ ಆಕೈತದ, ನಮ್ದು ಎಲ್ಲಾರು ಸಹಿ ಬೇಕಾಕೈತ ಅದಕ್ಕ. ನನ್ಗೂ ನಾ ಹಿಂದ್ ಮಕ್ಳು ಅದಾರ, ಎಲ್ಲಾ ಅದಾರ, ಅವ್ರು ಹೊರಗಡೆ ಕೆಲ್ಸಕ್ಕೆ ಹೋಗ್ಯಾರ.
ನಾನೇ ಹೊಲ ನಂದು ನಂದು ನಾ ಅಂತೇಳಿ ನಂದು ಅಂತೇಳಿ ನಾ ಮಾಡ್ಕೊಳಕತ್ತಿಲ್ಲ.
ಹಾ.
ಹೊಲದ ಮ್ಯಾಗ ನನ್ನ ಕಡೆ ರೊಕ್ಕ ಇಸ್ಕೊಂಡ ನಾವ.
ಹೊಲದ ರೊಕ್ಕ ಹಾಕ್ಸೋಣ. ಈಗ ಎಲ್ಲಿ ಕೊಡ್ಲಿ ಅನ್ಕೊಂಡಿತ್ತಿ? 1 ರೂಪಾಯಿ ಇಲ್ಲಪ್ಪ.
ಹಾ.
ಈ 3 ತಿಂಗಳಾತ್ ಮೊದ್ಲ ಸತ್ ಹೋದಾಗಿಂದ ಏನೂ ಆಗಿಲ್ಲ. ಈ ಸ್ವಲ್ಪ ಇದು ಬದತಿ ಇದ ಬೆಳಗ ನೋಡಿ ಕಣ್ತುಂಬ ನೋಡೋದು, ಸುಮ್ಮನೆ ಕುಂದ್ರೋದು ಮಾಡತ್ತೇನೆ.
ಅದೇ ನನಗೆ ಬೆಳಿ ಬರಾಕತೈತಿ, ನನಗೆ ಪೀಕ್ ಬರಾಕತೈತಿ, ನನ್ನ ಗಂಡ ಸತ್ತಾನ, ನಾನು 3 ತಿಂಗಳ ತಡ್ಕೊಂಡ. ಈಗ ನನಗೂ ಈ ಹಿಂದೆ ಯಾವಾರ ಇರ್ತಾವೆ ನೋಡಿಲ್ಲ, ಇವಂಗ ಕರ್ಕೊಂಡು ಬಂದೇನಿ, ಇವನ ಪೇಮೆಂಟ್ನು ಕೊಡ್ಬೇಕನ. ಅದ್ರಾಗ ಏನು ಬಡ್ಡಿ ಒಳಗೆ ಏನಾರ ಹಚ್ಚೇನೇನ? ಹಚ್ಚಿಲ್ಲ ನಾ ನಿನಗೆ. ಈಗ ಏನೈತಿ, ನನಗೆ ಬಡ್ಡಿ ಕೊಡ್ತೀವೋ ಏನ ಹಸಲು ಬಡ್ಡಿ ಕೂಡ ಕೊಡ್ತೀವೋ?
ಈಗ ನನಗಂತಿ ಕೊಡಾಕ ನೀಗೋಲ್ಲಪ್ಪ, 1 ರೂಪಾಯಿ ಇಲ್ಲ. ಆ ಸತ್ ಹೋಗಿದ್ದ ದುಃಖ ಇನ್ನೂ ನಮ್ಮ ಮನಸ್ಸಿನಿಂದ ಹೋಗಿಲ್ಲ.
ಹಾ.
ಒಂದ್ ಸ್ವಲ್ಪ ಟೈಮ್ ಆಕೈತಿ.
ಹಾ. ಟೈಮ್ ಆಕ್ಕತಿ ಅಂತಂದ್ರೆ ಅವ್ನ್ ಕೊಡ್ಬೇಕಾದ್ರೆ ನಾ ಏನ್ ಟೈಮ್ ತಗೊಂಡಿಲ್ಲ.
ಆದ್ರ ನೀ
ನೀನು ಇದೇ ತರ ಮಾತಾಡಕತ್ತಿ ಅಂತಂದ್ರೆ ಈಗ ಇವ್ ಒಬ್ಬ ಬಂದಾನ, ಇನ್ನೂ 4 ಜನ ಕರ್ಕೊಂಬಂದ ನಿನ್ನ ಮನಿ ಮುಂದೆ ನಿಂತು ನಿನ್ನ ಮರ್ಯಾದೆ ಅನ್ನೋದು ಹರಾಜ ಮಾಡಕ್ ಶುರು ಮಾಡ್ತೇನೆ ನಾ. ಮತ್ತೆ
ಹಂಗ ಹಂಗ ಮಾಡಕ್ ಹೋಗ್ಬಾರ್ದಪ್ಪ. ಮಹಾರಾಜ ಹಾಕೋದು ಪಿರಾಜ ಹಾಕೋದು ಏನ್ ಹೇಳತ್ತೀನಿ? ನಾನು ರೊಕ್ಕ ಕೊಡುವಾಗ ನಾನು ಹೇಳ್ಕೊಟ್ಟಿನಿ ನನ್ನ ಗಂಡಗ.
ನಿನಗೆ ಹೇಳ್ಕೊಡಕ್ ಯಾಕೆ ಹೇಳ್ಕೊಳ್ಳಿ? ಅವ್ ಇಸ್ಕೊಂಡಾನಿಲ್ಲ, ಅವ್ ಬಾಂಡ್ ಮ್ಯಾಗ ಹೊಲದ ಮ್ಯಾಗ ಸಹಿ ಮಾಡ್ಯಾನಿಲ್ಲ, ಇಲ್ಲ ಪೀಕೆಲ್ಲ ನಾ ತಿಕ್ಕೊಂಡು ಹೋಗ್ತಾನ ನೋಡ ಮತ್ತೆ ಆಮ್ಯಾಗ.
ಈ ಕಿಲೋ ತಿಕ್ಕೊಂಡು ಹೋಗ್ಬಾಡಪ್ಪ. ಗುಡ್ಡದ ಎಲ್ಲ ಇಂದ ಪುಣ್ಯದಿಂದ ಈಗಟ್ ಬೆಳಿ ಬಂದೈತಿ, ಕಣ್ಣ ನೋಡಾಕ ಇನ್ನಾಗ ಐತಿ.
ಹಾ, ನಾ ಮತ್ತೆ ಹೊಳೆ ಬರ್ತಾನೆ, ನನಗೆ ಬಡ್ಡಿ ಸಮೇತ ಬಡ್ಡಿ ಕೊಡ್ಬೇಕು ನೋಡಿ, ನಾ ಹೊಳೆ ಬರ್ತಾನೆ.
ಆಯ್ತಾಯ್ತು ಆಯ್ತಾಯ್ತು, ಹೊಳ್ಳಿ ಬರೋ ನೋಡೋಣ. ಎಲ್ಲೆಲ್ಲ ಸಾಲ ಮಾಡಿ ಕುಂತೈತಿ ಯಾರಿಗೂ ಗೊತ್ತಿಲ್ಲ. ಯವ್ವ ಗುಡ್ಡದೆಲ್ಲವ ತಾಯಿ ಬಿಷ್ಟವ, ಯಾ ಜನ್ಮದ ಪಾಪ ಮಾಡೀನಿ ಯವ್ವ ನನಗೆ ಇಂಥ ಗಂಡ ಸಿಗಾಕ. ಹಾ, ಅಲ್ಲಿ ಸಿಟಿ ಊರಾಗಿದ್ರ CBT ಶಂಕರ್ಯ ಅಲ್ಲ ಸಾಲ ಕೊಡ್ತಿದ್ದ. ಹಾ, ಮತ್ತ ನಾ ಯಾವಾಗ ಕೊಡ್ತೇವೆ ಅವಾಗ ಇಸ್ಕೊತಿದ್ದ. ನಾವ್ ಯಾವಾಗ ಕೇಳ್ತೇವೆ ಮತ್ತೆ ಕೊಡ್ತಿದ್ದ. ಇಲ್ಲಿ ಬಂದು ಇವ್ರ ಕಡೆ ಸಾಲ ಹಾಕಿ ಮಾಡಕ್ ಕುಂತಾನು. ಇವ್ರು ಬಂದು ಬಾಗಲ್ನ್ಯಾತ ಗಲ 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 ಮಾತಾಡಿ ಕ್ಯಾಶ ನಾ ಇದ್ದಿದ್ದ ಒಬ್ರು ತೆಗಿಯತ್ತಾರು. ಮೊದ್ಲ ಮನುಷ್ಯ ನೋಡ್ರಿ ಬ್ಯಾಸರಾಗೈತಿ. ಈಗ ನೋಡ್ರಿ ಸತ್ತು 3 ತಿಂಗಳ ಆತು. ಆಳಡ್ ಸಂಕಟ, ಇವ್ರದವ್ರ ಸಂಕಟ, ಎಲ್ಲರ ಊರ್ನ ಹಾಕೊಂಡು ಸಾಯೋಂಗ ಆಗತೈತಿ ಯವ್ವ ನನಗ. ಹೇ ಛೇ, ಈ ಜೀವನ ಬ್ಯಾಸರ ಆಗೈತಿ. ಏನ್ರ ಅವ ಕಡಿದ ತೆಗಿಯೋನ್ ಸರಿ ಆತ್.
ಸನ್ನಿ ಮನಿ ಇದ ಹೌದಲ್ಲೋ, ಇದ ಇರ್ಬೇಕು ತಡಿ. ಸನ್ನಿ ಅದಾನಿಲ್ಲೋ ಮನ್ಯಾಗ? ಸನ್ನಿ, ಏ ಸನ್ನಿ, ಅಲ್ಲ ಈಗ ನಮ್ಮ ಸನ್ನಿನೂ ಮನ್ಯಾಗಿಲ್ಲ. ಇಲ್ಲೆಲ್ರ ಹೊಲ್ದಾಗ ಹೋಗ್ಯಾಳ ಮತ್ತೆ ಕಳೆ ಕೇಳಾಕ ಹೋಗು ನಡಿ, ಹೊಲ್ದಾಗ ನೋಡುನ್ ಏನ್ ಮಾಡಕತ್ತ. ಎಲ್ಲದ ಹೋಗ್ ಮರ ಈಕಿ ಸನ್ನಿ ಹುಡುಕ್ಯಾಡ ಹುಡುಕ್ಯಾಡ್ದ್ರಾಗ ಸಾಕಾಗಿ ಹೋಗತ್ ಹೋಗ್ ಮರ ನಮಗರ. ಅಲ್ಲಿ ಅದ ಅವ್ರ ಕಳೆ ಕೇಳಾಕತ್ತ ಹೊಕ್ಕನ ಆಕಿ ಕಡೆ.
ಏ ಸನ್ನಿ, ಎಲ್ಲಿ ಸನ್ನಿ?
ಓ.
ನೀನು ಎಲ್ಲಿ ಅಂತ ಹುಡುಕ್ಬೇಕ? ನಾನು ಆರು ಹಳ್ಳಿ ಹುಡುಕ್ಯಾಡ ಬಂದೆ ನಾನು. ಆಖರಿಗೆ ಬಂದು ಇಲ್ಲಿ ಹೊಲ್ದಾಗ ಸಿಕ್ಕಿ. ನೀನು ನಿಮ್ಮ ಊರಿಗೆ ಬಂದು ಉಳ್ದು ಬಿಟ್ಟು ಇಲ್ಲಿ ಹೊಲ್ದಾಗ ಕೆಲಸ ಮಾಡ್ಕೊಂತ 3 ತಿಂಗಳಾತ. ನನ್ನ ಬಡ್ಡಿನಿಲ್ಲ ಅಸಲೂನಿಲ್ಲ. ಯಾವಾಗ ಕೊಡ್ತೀರಿ ನನ್ನ ರೊಕ್ಕ ನೀವು?
ನೋಡಪ್ಪ ಶಂಕರಪ್ಪ, ಸಾಲ ನನ್ನ ಗಂಡ ಮಾಡ್ಯಾನ.
ಹಾ. ಹಾ.
ಆದ್ರೂ ನಾನು ನನ್ನ ಜೀವನ ಒತ್ತಿಟ್ಟು ನಿನ್ನ ಬಡ್ಡಿ ತುಂಬ್ಕೊಂತ ಬರಾತೇನೆ ಇರ್ಲೋ.
ಹಾ, ಬರಾಕತ್ತಿ ಬಿಡ.
ಕೊಟ್ಟು ಕೊಡು.
ಮತ್ತೆ 3 ತಿಂಗಳ ದಿನ ಬಡ್ಡಿನೂ ಇಲ್ಲಲ್ಲ, ಮತ್ತೆ ಹೆಂಗಿನ ನಂದು ಬಾಳೆ?
ನೋಡಪ್ಪ ಶಂಕರಪ್ಪ, ಹಾ, 2 ದಿನ ತಡ್ದಿ, ಹಾ, ಇನ್ನೊಂದು 2 ದಿನ ತಡಿ, ನಾನು ನಿನ್ ರೊಕ್ಕ ಕೊಡ್ತೇನೆ.
ಹಾ. ಅಲ್ಲ, ಎಷ್ಟಂತ ತಡಿಲ್ಲ ನಾನು. ನೀ ಬಡ್ಡಿ ತುಂಬದಂಗ ತುಂಬದಂಗ ಅಸಲು ಬೆಳ್ಯಾಕತ್ತೈತಿ.
ನೀ ಇಷ್ಟೆಲ್ಲ ಅನ್ನ ತಿನ್ಬೇಕ ಏನ? ನಿನ್ನ ಬಡ್ಡಿನೂ ಕೊಡಕ್ಕಾಗಲ್ಲ, ನಿನ್ನ ಅಸಲು ಕೊಡಕ್ಕಾಗಲ್ಲ. ಏನ್ ಮಾಡ್ತಿ ಮಾಡ್ತಿ ಮಾಡ್ಕೋ.
ನಿನಗ ಬಡ್ಡಿ ಕಟ್ಟಕ್ ಆಗುದಿಲ್ಲ, ಹೋಗ್ಲಿ ಬಿಡ. ಅಸಲು ಕಟ್ಟಕ್ ಆಗುದಿಲ್ಲ, ಅದು ಹೋಗ್ಲಿ ಬಿಡ. ನಿನ್ನ ಗಂಡ ಎದಕ್ ಸಾಲ ತಗಸ್ಕೊಂಡ ಅನ್ನೋದು ನಿನಗ್ ಗೊತ್ತಾಗ್ಬೇಕನ್ ಬ್ಯಾಡ?
ಅವ್ನ ಸಾಲ ತಗೊಂಡ ನಂಗೆ ಗೊತ್ತೈತಲ್ಲ, ಹೊಲ ಸಾಲ ತಗೊಂಡ ನನ್ನ ಸಾಲ ಮತ್ತೆ ತಗೋತಾನ.
ಅಯ್ಯೋ ಚನ್ನಿ, ಬಾಳ್ ಹುಚ್ಚದಿ ನೀನ. ನಿನಗ ನಿನ್ನ ಗಂಡನ ಬಗ್ಗೆ ಏನು ಗೊತ್ತಿಲ್ಲ. ಇದ್ರ ತಟ್ಟ ಹೊಲ್ದಾಗ ಕೆಲಸ ಮಾಡೋದು ಅಷ್ಟ ಗೊತ್ತೈತಿ ನಿನಗ. ನಿನ್ನ ಗಂಡ ಎದಕ್ ಸಾಲ ತಗಸ್ಕೊಂಡಾನ ಅಂತ ಹೇಳಿದ್ರೆ ನೀ ಅಂತಿ ಹೊಲದ ಸಲುವಾಗಿ ತಗಸ್ಕೊಂಡ ಅಂತೇಳಿ. ಹೊಲದ ಸಲುವಾಗಿ ತಗಸ್ಕೊಂಡಿಲ್ಲವ. ಅಲ್ಲಿ ಸಿಟಿಯಾಗಿದ್ದಲ್ಲ, ಸಿಟಿಯಾಗಿದ್ದಾಗ ಲಾರ್ಜಿಗೆ ಹುಡುಗ್ಯಾರನ್ನ ಅವ್ರ ಇವ್ರನ್ನ ಕರ್ಕೊಂಡು ಹೋಗಿ ತನ್ ತನ್ನ ಕೆಲಸ ಮುಗಿಸ್ಕೊಂಡ ಅವ್ರಿಗೆ ರೊಕ್ಕ ಕೊಟ್ಕೊಟ್ಟ ಬಂದಾನ ನಿನ್ನ ಗಂಡ. ಗೊತ್ತೈತ ನಿನಗಿದೆ ಎದಕ್ ಸಾಲ ಮಾಡ್ಯಾನ ಅವ ನಿನ್ನ ಗಂಡ?
ನೋಡಪ್ಪ ಶಂಕರ್ಯ, ನೀನು ನನ್ನ ಕಡೆ ರೊಕ್ಕ ಕೊಡ್ಲಿಕ್ಕೆ ನಾ ಸಿಟ್ಲೆ ಅಂದಿದ್ದಕ್ಕಂಗ ನೀ ಏನ್ ಕೇಂದ್ರ ಸುಳ್ಳು ಹೇಳಕ್ ಹೋಗ್ಬೇಡ ನನ್ನ ಗಂಡನ ಮ್ಯಾಗ. ನನ್ನ ಗಂಡ ಅಂದ್ರೆ ಶ್ರೀರಾಮಚಂದ್ರ ಇದ್ದಂಗ ಅವ.
ನಿನ್ನ ಗಂಡನ ಬಗ್ಗೆ ನಾ ಯಾಕೆ ಸುಳ್ಳು ಹೇಳಿ? ನಿನ್ನ ಕರಿಮನಿ ಮಾಲೀಕ ನನ್ನ ಕಡೆ ಅವಾಗ ಅವಾಗ ಬಂದ ಸಾಲ ಇಸ್ಕೊಂಡ್ ಹೊಕ್ಕಿದ್ದಲ್ಲ. ಇವ ಸಾಲ ಎದಕ್ ಇಸ್ಕೊಂಡ್ ಹೊಕ್ಕಾನ ಅಂತೇಳಿ ಒಂದ್ ಸಲ ನಾ ಹಂಗ ಫಾಲೋ ಮಾಡಿದೆ ಅವಂಗ. ಅವ ಲಾಡ್ಜ್ನಾಗ ಹೋಗುದ ಕಣ್ಣಾರ್ಲಿ ನಾ ನೋಡೇನಿ. ನನ್ನ ಕಣ್ಣ ನಾನ ಸುಳ್ಳು ಹೇಳಕತ್ತನಂದ್ರ ನನ್ನ ಕಡೆ ವಿಡಿಯೋ ಐತಿ, ನೋಡಿಲ್ಲಿ ನೋಡಿಲ್ಲಿ. ಹೌದನ?
ನನ್ನ ಗಂಡನ ಅಲ್ಲ ಅವ.
ಹೌದು ನೋಡಿ, ನಿನ್ನ ಕರಿಮನಿ ಮಾಲೀಕ ನಾವ.
ಹೌದಲ್ಲ?
ಹಾ.
ಯವ್ವ ಐತ್ರಿ ಹೆಣ ಚಂದ ಮಾಡ್ಲಿ ಇತ್ರದ. ನನ್ನ ಗಂಡ ಶ್ರೀರಾಮಚಂದ್ರ ಅಂತ ಹೇಗೆ ನಾ ತಿಳ್ಕೊಂಡ ಸಾವಿತ್ರಿ ಗತಿ ಇದ್ದಿ, ಸತಿ ಸಾವಿತ್ರಿ ಹಂಗ. ಒಬ್ಬ ಗಂಡನ ಕಣ್ಣೆತ್ತಿ ನೋಡಿಲ್ಲ ನಾ. ಹಾ, ಇಂತಾಕಿಗೆ ಬಾವ ಇಂಥ ಚಂದ ಅಂದ ಚಂದ ಇದ್ದು ಹೆಂಡತಿನ ಬಿಟ್ಟ ಅಲ್ಲಿ ಸುಳ್ಯನ ಕಡೆ ಹೋಗ್ಯಾನ ನೀವ.
ಹಾ.
ಅದಕ್ಕೆ ರೋಗ ಹಚ್ಕೊಂಡ್ ಕೇಶ ತುಂಡ್ಯಾ ಮಣ್ಣು ಹಾಕೊಂಡು ಹೋತ್ ಬಾವ ಇದು. ನನ್ನ ಗಂಡ ಶ್ರೀರಾಮಚಂದ್ರ ಅಂತ ಇದ್ದು ಬಿದ್ದು ಹೆಣ್ಮಕ್ಳು ಮುಂದೆಲ್ಲ ಹೇಳ್ತೀನಿ, ಅಂತಾಕಿಗೆ ಮೋಸ ಮಾಡಿ ಹೋದ ಬಾವ.
ನೀ ಯಾಕೈತಿ ಬಿಡ ಚನ್ನಿ. ನೀ ಅವ ಕೆಟ್ಟ ಚಟ ಮಾಡಿ ಅವ ತುನ್ಯಾಗ ಮನ್ ಹಾಕೊಂಡ್ ಹೋದ, ಅವನ ಸಲುವಾಗಿ ನೀ ಯಾಕೈತಿ? ಅವ ಏನ್ರ ಮನಿ ಬಾಳ್ಯಕ್ಕ ನಿನ್ನ ಸಲುವಾಗಿ ನಿನ್ನ ಮಕ್ಕಳ ಸಲುವಾಗಿ ಹೊಲಕ್ಕ ಮನಿ ಬಾಳಕ್ ಏನ್ರ ಸಾಲ ಮಾಡಿದ ಅಂತಂದ್ರ ಹೋಗ್ಲಿ ಬೇಡ ಅಂತ ಬಿಟ್ಟು ಬಿಡ್ತಿದ್ದಾನ. ಅದ ಸಾಲ ಅಸಲು ಎಲ್ಲ. ಅವ ಕೆಟ್ಟ ಚಟಕ್ಕಾಗಿ ನನ್ನ ಕಡೆ ಸಾಲ ಇಸ್ಕೊಂಡ್ ಹೋಗ್ಯಾನವ. ನನಗ್ ನೀ ರೊಕ್ಕ ಕೊಡಬೇಕ ನೋಡ. ನೀ ಏನ್ರ ನನಗ ರೊಕ್ಕ ಕೊಡ್ಲಿಲ್ಲ ಅಂತಂದ್ರ ನಾ ಬ್ಯಾರೆ ದಾರಿ ಹಿಡಿಬೇಕಾಗತ್ ನೋಡ ಮತ್ತ.
ಏನ್ ಬ್ಯಾರೆ ದಳಿಡ್ಯಾವ ನೀ? ಅಂತದ್ ಏನ್ ಮಾಡ್ತೀನಿ?
ನಿನಗ ಸೂಕ್ಷ್ಮವಾಗಿ ಹೇಳಿದ್ರ ಬಗ್ಗು ಏನಲ್ಲ ನೀನ. ನಿನಗ ನಾ ಅಕಸ್ಮಾತ್ ಬ್ಯಾರೇನ ಮಾಡಿದೆ ಅಂತಂದ್ರ ನೀ ತಡ್ಕೋದಿಲ್ಲ ನೋಡು, ಮತ್ತ ಹೇಳತನ ನಿನಗ.
ಏನು ಇವ ಮಾತುಗೊಮ್ಮೆ ಮಾಡ್ತೇನಂತ ಮಾಡ್ತೇನಂತ ನಾ ಅಂಥದ್ದು ಏನು ಮಾಡ್ತಿರ್ಬೇಕು ಇವ. ಮನ್ಯಾಗ ನೋಡ್ರಿ ಸಣ್ಣ ಮಕ್ಳದ, ನಾ ನೋಡ್ರಿ ಒಬ್ಬಾಕಿ ಹೆಣ್ಮಕ್ಳು. ರಾತ್ರಿ ಬಂದು ಏನಾರ ಮಾಡಿ ಹೋದ್ರೆ ಏನು ಮಾಡೋದು ಇವ? ನೋಡಪ್ಪ ಶಂಕರಪ್ಪ, ಹಾಂ, ಇದು ಪೀಕ್ ಬಂದೈತಿ ಈಗ. ಹಾಂ, ಇನ್ನೊಂದು ತಡೆ ದಿವ್ಸ, ಇನ್ನೊಂದು ತಾಡೆ ದಿವ್ಸಕ್ಕಂದ್ರೆ ಪೀಕ್ ಬರ್ತೈತಿ ಇದು. ಇದು ಬಂತಂದ್ರೆ ಆ ಪೀಕ ಮಾರ್ಕ್ಯಾಶ್ ಎಟ್ ಬಂದು ರೊಕ್ಕದಾಗ ಅಟ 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 ಕೊಟ್ಟ ನಿನ್ನ ಸಾಲ, ನಿನ್ನ ಬಡ್ಡಿ, ಅಸಲ ಎಲ್ಲ ಹರಿತೀನಿ ತೋರಿಯಪ್ಪ.
ಚನ್ನಿ, ಇಷ್ಟೆಲ್ಲ ನೀ ಏನೈತಲ್ಲ ಮಾತಾಡಕ ಹೋಗ್ಬೇಡ ನೀನ. ನೀನ ಒಂದು ಬಾಂಡಿಗೆ ಒಂದು ಸಹಿ ಮಾಡಿಬಿಡಿ ನನ್ನ, ಉಳ್ದಷ್ಟು ನಾನ ನಿನಗ ರೊಕ್ಕ ಕೊಡ್ತೇನಂತ.
ನೋಡಪ್ಪ ಶಂಕರಪ್ಪ, ಯಾವ ಬಾಂಡ್ ಮ್ಯಾಗ ಸಹಿ ಬೇಡ, ಏನೂ ಬೇಡ. ಇದು ಇರೋದ ಹೊಲ ಒಂದೈತಿ, ಇದ್ರ ಹೊಲದ ಮ್ಯಾಗ ನಾನು ಜೀವನ ಐತಿ. ಇದ ಹೊಲ ನೀ ಬರ್ಸ್ಕೊಂಡೆ ಅಂದ್ರೆ ನಾ ಪದ್ರಾಗ ನಂಗೆ ಮಕ್ಳು ಇಟ್ಕೊಂಡು ಎಲ್ಲರೂ ಊರ್ನ ಹಾಕೋಲೇನ?
ಚನ್ನಿ, ನೀ ಹಿಂಗೆಲ್ಲ ಅನ್ನಾಕತ್ರ ನನ್ನ ಕಡೆ ಒಂದು ಬ್ಯಾರೆ ದಾರಿನ ಐತ್ ನೋಡ್ ಮತ್ತ.
ಅಂಥದ್ದು ಎಂಥ ದಾರಿ ಐತಿಪ್ಪ ನಿನ್ನ ಕಡೆ?
ಏ ಚನ್ನಿ ನೋಡ, ನೀವು ಒಪ್ಕೊಳ್ಳೋದಾದ್ರ ಇತ್ತಾಗ ನಿಂದ ಬಡ್ಡಿನೂ ಉಳಿತೈತಿ, ಇತ್ತಾಗ ನಿಂದ ಅಸಲು ಉಳಿತೈತಿ, ನಿಂದ ಇಡೀ ಪೂರ ಆಸ್ತಿನೂ ಉಳಿತೈತಿ. ನೋಡ್ರಿ ಚನ್ನಿ, ನೀವು ಒಪ್ಕೊಳ್ಳೋದಾದ್ರ ಹೇಳ್ತಾನ.
ಅಂಥದ್ದು ಎಂಥ ದಾರಿಪ್ಪ ಅದು? ಇದು ನನ್ನ ಬಡ್ಡಿನೂ ಮೂರ್ತಿ ಐತೆ, ಇದು ನನ್ನ ಅಸಲು ಮೂರ್ತಿ ಐತಿ, ನನ್ನ ಆಸ್ತಿನೂ ಉಳಿತೈತೆ ಅಂದ್ರೆ ನಾ ಮಾಡಾಕ ರೆಡಿ ಇದ್ದೇನೆ ಖರೆ. ಅಂಥ ದಾರಿ ನನಗೆ ಹೇಳಪ್ಪ ಎಲ್ಲ ಫಸ್ಟ್.
ಚನ್ನಿ ನೋಡ, ನನ್ನ ಹೆಂಡತಿನೂ ಸತ್ತ 2 ವರ್ಷ ಆತ, ನಿನ್ನ ಗಂಡನು ಸತ್ತ 3 ತಿಂಗಳಾತ. ನಾನು ಎಷ್ಟಂತ ಉಪವಾಸ ಇರ್ಲಿ, ನೀನು ಅದ್ರಾಗ ಎಷ್ಟಂತ ಉಪವಾಸ ಇರ್ತಿ ನೋಡ್. ನಾನು ಹೊರಗೆ ಹೋಗಿ ರೊಕ್ಕ ಹಾಕಿ ಬರೋದು ಭಾಳ ಆಕತ್ತದ. ಅದ ರೊಕ್ಕ ನಿನಗ್ ಕೊಡ್ತೇನೆ. ಇತ್ತಾಗ ನಿಂದ ಬಡ್ಡಿನೂ ಆಕೈತಿ, ಇತ್ತಾಗ ನಿಂದ ಅಸಲು ಮುಡ್ತೈತಿ, ಇತ್ತಾಗ ನಿಂದೆಲ್ಲ ಆಸ್ತಿನೂ ಉಳಿತೈತಿ ನೋಡ್. ಮತ್ತ ನಿಂದು ಹೊಟ್ಟಿ ತುಂಬದಂಗ ಆಕೈತಿ, ನಿಂದ ಆಸೆನೂ ಈಡೇರ್ದಂಗ ಆಕೈತಿ, ಅತ್ತ ನಂದು ಒಂದು ಸ್ವಲ್ಪ ಆಸೆನೂ ಈಡೇರ್ದಂಗ ಆಕೈತಿ.
ಶಂಕರ, ನೀ ಹೇಳೋದೆಲ್ಲ ಆಯ್ತು ನನಗೆ. ಹಾಂ, ನಾನು ಮಲ್ಲಿ ಕಡೆ ಕೂಸಲ್ಲ, ನಾಲ್ಕು ಮಕ್ಕಳು ತಾಯಿ ಇದೇನಿ. ಹಾಂ, ಅಷ್ಟು ಏನು ಸಾಲ ಇಲ್ಲ ಕಟ್ನಟ್ಟಿಗೆ ಸಾಲ ಕೊಟ್ಟೆ ಅಂತ ಏಕೆ ಸಲ್ಗಿಲೆ ಮಾತಾಡಕತ್ತ? ನಾನು ಬುಡ್ಕಕ್ಕೆ ಹಾಕಾಕ್ ಬಂದಿಲ್ಲ ನೀನು. ಹಾಂ, ಚಪ್ಪಲ್ ಗಜ್ ಬೇಕಾಗ್ಯಾವನ ಇನ್ ಎಲ್ಲಾರ ಕಟ್ ಮಾಡ್ಲೆ ನಡಿಲಿಂದ ಬೇಡ.
ನೋಡ್ ಚನ್ನಿ, ವಿಚಾರ ಮಾಡ ಹೇಳುದ. ನನಗ ಬಾಡ್ಯಾ ಗಿಡ ಅಂತ ಅನ್ನಾಕತ್ತೀನಿ, ಇನ್ನ ಸಾಯುವರೆಗೂ ಸಾಲ್ಯಾಗ ಕೊಳಿಬೇಕಾಕತ್ ನೋಡ. ಸ್ವಲ್ಪ ನಾ ಹೇಳುದು ತೆಲಿಗೊಟ್ಟ ವಿಚಾರ ಮಾಡಿ ನೋಡ. ನೀವು ಸಾಲ ತಗೊಂಡಾಗಿಂದ ನಿಂದ ಅಸಲು ಒಂದು ನಯಾ ಪೈಸಾನು ಮುಟ್ಟಿಲ್ಲ ಇನ್ನ. ನೀವು ಬಡ್ಡಿ ಕಟ್ಟಾತಿರಿ 3 ತಿಂಗಳಾತಿನ್ನ. ನಿನ್ನ ಗಂಡ ಸತ್ತಾಗಿಂದ ಬಡ್ಡಿನ ಕಟ್ಟಿಲ್ಲ ಇನ್ನ. ಇನ್ನ ಅಸಲು ಏನ್ ಮಾಡಿ ಕೊಡ್ತಿ? ನೀನ ವಿಚಾರ ಮಾಡ. ಇದ ವಿಚಾರ ಮಾಡುವಂತ ಮಾತ. ನಾ ನಿಂಗ ಹಗಲ ಮಗಲ ಹೇಳುದ್ರೊಳಗ ಏನ್ ಮಜಾ ಇಲ್ಲ. ನೀ ವಿಚಾರ ಮಾಡಿ ಏನ್ ನನಗೆ ಹೇಳ್ತಿಯಲ್ಲ ಅದ್ರಾಗ ಮಜಾ ಐತಿ. ಆಯ್ತ, ನಾ ಬರ್ತೇನಿ. ನಾ ಹೋಗಿ ಮತ್ತ ಬರತಾಗ ಅವಾಗ ಹೇಳಂತ ವಿಚಾರ ಮಾಡಿ ಏನ್ ಅನ್ನೋದು.
ಆದನು ನೀವು ಶಂಕರ್ಯ ಹೇಳೋರಾಗು ಒಂದ್ ಸ್ವಲ್ಪ ವಿಚಾರ ಮಾಡೋದೈತಿ. ನಂದು ಜೀವನ ಇಷ್ಟಕ್ಕ ಮುಗ್ದಿಲ್ಲ, ಇನ್ನ ಬಾಳೆ ಬದುಕಬೇಕಾದಾಕಿ ನಾನು. ಹಾ, ನನ್ನ ಕರಿಮನಿ ಮಾಲೀಕ ನೋಡ್ರ ಬಿಟ್ಟು ಹೋದ. ಹಾ, ಇವ್ ಹೇಳಿದಂಗ ಕೇಳಿ ಕೇಳಿ ಯಾಕೆ ಮಾಡಬಾರ್ದು? ಶಂಕರ ಹೇಳೋರಾಗು ಭಾಳ ಕರೆ ಐತಿ. ನನ್ನ ಗಂಡ ಮಾಡಿದ್ದಕ್ಕೂ ಇವ್ ಹೇಳೋದಕ್ಕೂ ನನ್ನ ಜೀವನಾನ ಬ್ಯಾಸರಾಗಿ ಹೋಗೈತಿ. ಏ ಸಣ್ಣ ಮಕ್ಕಳದ ನನ್ನ ಬೇರೆ ಮನಿಗೆ ಹೋಗಿ ಕ್ಯಾಶ ಮನ್ಯಾಗ ಕುಂತ ಇನ್ನೊಂದ್ ಸ್ವಲ್ಪ ವಿಚಾರ ಮಾಡ್ರ ಆತು, ವಿಚಾರ ಮಾಡಿ ಹೇಳಾಕ್ ಬರ್ತೈತಿ. ಯವ್ವ, ಈಕಿ ನಮ್ಮ ಬಾಜುಕ್ ಮನಿ ರಂಗೆಲ್ಲ ಆಕಿ ಗಂಡ ಇದ್ದ ಕ್ಯಾಶ್ ಮಿಂಡಿನ ಇಟ್ಕೊಂಡಾಳು, ಹಡಸು ಹಡಸು ಇಟ್ಕೊಂಡ್ ಕ್ಯಾಶ್ ನನ್ನ ಹೊಲ್ದಾಗ ಬಂದ ಮಕ್ಕೊಂಡಾಳ ಬೋಸಡ ಕರ್ಕೊಂಡ್ ಕ್ಯಾಶ್. ಯವ್ವ, ನಾವು ಅಲ್ಲಿ ರಂಗಿ ಗಂಡ ಇದ್ದ ಕ್ಯಾಶ್ ಮಿನ್ನನ್ ಕರ್ಕೊಂಡ್ ಮಕ್ಕೊಂಡೇಳು. ನಾ ಗಂಡ ಇಲ್ದಾಕಿ ಮೊದ್ಲ ನನಗ ಸಣ್ಣ ಸಣ್ಣ ಮಕ್ಳು ಬೇರೆ, ಮುಂದೆ ಜೀವನ ಹೋಗ್ಬೇಕಾರ ನಾ ಯಾಕೆ ಮಾಡಬಾರ್ದು? ನನಗೂ ಆಸೆ ಅನ್ನೋದು ಇರ್ತೈತಲ್ಲ. ಶೇಖರ್ಯ ಹೇಳಿದ್ದ ಖರೆ ಐತಿ, ಬರ್ಲೇವ ಒಪ್ಕೊಂಡ್ ಬಿಡ್ತೀನಿ.
ಏ ಚನ್ನಿ, ಬಡ್ಡಿ ರೊಕ್ಕ ಇಲ್ಲಿ.
ಗಿಡ್ಡಿ ಗಿಡ್ಡಿ ಎಲ್ಲ ಇರ್ಲಿ, ನೀ ಹೇಳಿದ್ನ ವಿಚಾರ ಮಾಡೇನ. ಅದ ನೀವು ಮೋಸ ಗೀಸ ಮಾಡ್ರಿ ಹೆಂಗ? ನಿನ್ನ ಕೆಲಸ ಮುಗಿಯೋ ಮಟ್ಟ ಯೂಸ್ ಮಾಡ್ಕೊಂಡ ಕೆಲಸ ಮುಗಿದ್ಮ್ಯಾಗ ಅವ್ನ ಬಡ್ಡಿ ನನ್ನ ಅಸಲ ಕೊಡಂತಿತ್ರ.
ಏ ಚಿನ್ನಿ, ನಾನು ಬಡ್ಡಿ ವ್ಯವಹಾರ ಮಾಡವದನಿ, ಹೆಂಗ ಮಾತು ಹೇಳ್ತಾನಲ್ಲ ಅದ ದಾರಿ ಒಳಗ ನಡಿತೇನೆ ನಾನು.
ಹಂಗಾರ ಆಯ್ತು ತಗೋ.
ಆಯ್ತು ಚನ್ನಿ, ಹಂಗಾರ 2 ದಿವ್ಸ ಆತ್ ನಿನಗೆ ಹೇಳಿ ಹೋದಾಗಿಂದ ಮೈ ಎಲ್ಲ ಉಬ್ಬಿ ಬಿಟ್ಟದ ನಂದ. ಆನೆ ಉಬ್ಬದಂಗ ನಡಿ, ಸ್ವಲ್ಪ ಒಳಗೆ ಹೋಗಿ ಮೈಯಾರ ಬಿಸಿ ಮಾಡ್ಕೊಂಡ್ ಬರು ನಡಿ.
ನಡಿ ನಡಿ.
ನಡಿ ನಡಿ, ಇಲ್ಲೇ ಹೋಗಿ ಅದನ್ನ. ಬಾ ಚನ್ನಿ, ತೋ ಚನ್ನಿ, ಇದು 5,000 ರೂಪಾಯಿ.
ಆಯ್ತಾ ಶಂಕರ, ಯಾರು ನೋಡ್ಯಾರ ನೀ ಹೋಗ್ಬಿಡ, ಮತ್ತೆ ಯಾವ ಬರ್ತೀನಿ ನೋಡು.
ಆಯ್ತು, ಬರ್ತಂತ ತೋನ ಮತ್ತ.
ಹಾ ಬಾಯ್.
ನಾನು ಬಾ ತಪ್ಪು ಮಾಡೀನಿ ದುಡಿ ಕ್ಯಾಶ್ ಮುಂದೆ. ಅವನು ನನ್ನ ಹೊಲ್ದಂದ ಪೀಕ್ ಬಂದ ಕ್ಯಾಶ್ ಎಲ್ಲ ಸಾಲ ಬಡ್ಡಿ ಎಲ್ಲ ಹರಿದ ಇನ್ನೊಂದು ಹೊಲ ತಗೊಂಡ್ಯಾನ. ಅಂಥಾರ್ದಾಗ ಆ ಶಂಕರಾಣಿ ಮಾಡಿ ಸಂಬಂಧ ಬೆಳೆಸಿ ಭಾಳ ತಪ್ಪು ಮಾಡಿ ನಾನು. ಮಾಡಬಾರ್ದಿತ್ತು ನಾ ಇಂಥದ್ದು. ನೋಡ್ರವ ಯಾಕಾರ ಗಂಡ ಸತ್ತಾರ ಎಲ್ಲಾರ್ಗು ಹೇಳತ್ತೀನಿ, ಇಂಥ ತಪ್ಪ ಯಾರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಾವು ದುಡ್ಕೇನಂತೆ ನೀವು ದುಡ್ಕಕ್ಕೆ ಹೋಗ್ಬ್ಯಾಡ್ರಿ. ಹಾಂ, ಇಲ್ಲಿ ನಿಮ್ಮ ಹೊಲ ನಿಮ್ಮ ಮನೆ ನೋಡ್ಕೋತ ಒಗಾತಿಲ್ ಹೋಗ್ರಿ. ಭೂಮಿ ತಾಯಿ ಕೊಡಾಕಿದ್ರೆ ಹೆಂಗಾದ್ರೂ ಕೊಡ್ತಾರ. ನಮ್ಮ ಭೂಮಿ ತಾಯಿನ ನಮ್ಮ ಕಾವೇರಿ ನೀರನ್ನು ನಂಬ್ರಿ. ನಿಮ್ಗೆ ಎಲ್ಲಾರಿಗೂ ಶುಭ ಆಗಲಿ, ಒಳ್ಳೇದಾಗಲಿ. ಎಲ್ಲಾರು ನಾ ಮಾಡಿ ತಪ್ಪು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಾನು ಹಡತಾಯಿ ಕೊಡ್ರಿ. ನನ್ನ ಟೈಮ್ ಅಂತ ಇತ್ತ, ನಾ ಮಾಡೀನಿ, ತಪ್ಪು ದಾರಿ ಹಿಡಿದ್ನಿ. ಆದ್ರೆ ನಿಮಗೆ ತಿಳ್ಕೊ ಅವಕಾಶ ನಾ ಕೊಡತ್ತೀನಿ. ಹಾಂ, ನೀವು ಅದನ್ನ ಮಾಡಕ್ಕೆ ಹೋಗ್ಬ್ಯಾಡ್ರಿ, ತಿಳ್ಕೊರಿ, ವಿಚಾರ ಮಾಡ್ರಿ.